ನಮಸ್ತೆ. ಶಿವಪ್ರಸಾದ್ ನೆಲಮಂಗಲ ಇವರ ಕವನ ಕೊಳಕು ಕುಬೇರರು. ಜಗಮಗ ಜಗದಲ್ಲಿ ಕೊಳಕು ಕುಬೇರರು, ನಗೆಯನ್ನು ಸ್ವಚ್ಛದಿ ಬೀರುತ್ತ ಪೋರರು, ಬಳಸಿ ಬಿಸಾಡಿದ ವಸ್ತುವ ಆಯ್ದರು, ಹಳಸಿದ ಬದುಕಲಿ ತಾಜಾ ಹೊತ್ತರು. ಪಾಪದ ಫಲವೋ ಶಾಪದ ಫಲವೋ, ಕೂಪದಿ ಕೊಳಕನ್ನು ಹುಡುಕುವ ಛಲವೋ, ಕೋಪದಿ ನೋಡರು ನಮ್ಮನ್ನು ದೂರಲು, ಪಾಪಿಗಳೆಲ್ಲರೂ ಕಸದಲ್ಲಿ ಎಸೆಯಲು. ಚಟಗಳ ಹಠಗಳ ಹೊತ್ತಿಹ ಹೈದರು, ಚಟಪಟ ನಡೆಯುತ್ತ ಚಿಂದಿಯ ನಾಯ್ದರು, ಪುಟ ಪುಟ ಓಡುತ್ತ ಪುಟಗಳ ತೆರೆವರು, ಪುಟಗಳ ನೋಡುತ್ತ ಬೆರಗಲಿ ನೆರೆವರು. ಆರಿಸಿ ಕಸವನ್ನು ತೂರಿಸಿ ಚೀಲದಿ, ಪೇರಿಸಿ ಭರವಸೆ ತುತ್ತನು ಕಾಲದಿ, ಕೇರಿಯ ಕೇರಿಯ ಸುತ್ತುತ್ತ ಚಿಣ್ಣರು, ಬೇರೆಯ ಲೋಕದ ಗುಂಗಿನ ಗಣ್ಣರು. ನಶೆಯಲ್ಲಿ ತೇಲುತ್ತ ಕುಡಿಯುತ್ತ ಸೇದುತ್ತ, ವಶವೇ ಆಗಲು ಭೂಗತ ಸ್ವಾಗತ. ಬನ್ನಿರಿ ಜನಗಳೇ ಕಲಿಸಿ ಶಿಕ್ಷಣ, ತನ್ನಿರಿ ಶಾಲೆಗೆ ನೀಡಿರಿ ರಕ್ಷಣೆ. ಧನ್ಯವಾದಗಳು.